ನಿಮ್ಮದು ಹಸ್ಬೆಂಡ್ ನಿಮ್ಮನ್ನು ಕ್ವೀನ್ ತರ ಟ್ರೀಟ್ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ರೆ ಫಸ್ಟ್ ಅವರನ್ನ ಕಿಂಗ್ ತರ ಟ್ರೀಟ್ ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡಿ.
So hi guys, welcome to our one of the vlog. Vlog ಅಂತ ಹೇಳೋದಿಲ್ಲ, ವಿಡಿಯೋ. ಸೊ ಇವತ್ತಿದು ಟಾಪಿಕ್ ಏನಂದರೆ, ಇವಾಗ ನಿಮಗೆ ಗೊತ್ತು, ಆ, ಒಂದು ವಾರದಿಂದ ಎಲ್ಲ ಕಡೆ ಅತುಲ್ ಸುಭಾಷ್ ಕೇಸ್ ನಡೀತಾ ಇದೆ. ಸೊ ನನ್ನ ವೈಫ್ ಕೂಡ ಯಾವಾಗಲೂ ಈಕ್ವಾಲಿಟಿ ಅದು ಇದು ಅಂತೆಲ್ಲ ಮಾತಾಡ್ತಿರ್ತಾಳೆ. ಸೊ ಇದರ ಬಗ್ಗೆ ಅವಳ ಒಪಿನಿಯನ್ ಏನು ಅಂತ ಕೇಳುವ. ಓಕೆ, ಏನು ನೋಡ್ತಿದ್ಯಾ?
ನೀವು ವೀಲಾಗ್ ಮಾಡ್ತಿದ್ದೀರಾ ಇವತ್ತು? ಏನು ಇವತ್ತಿದ್ದು ಟಾಪಿಕ್?
ಹಾಂ, ಅಲ್ಲ, ಅತುಲ್ ಸುಭಾಷ್ ಕೇಸ್ ನೋಡ್ತಿದ್ಯಲ್ಲ, ಅದರ ಬಗ್ಗೆನೇ ಇವಾಗ ಕ್ವಶನ್ ಇದೆ.
ಹೌದು,
ಏನು ಬಾರಿ ನೋಡ್ತಿದ್ಯಲ್ಲ, ಸ್ವಲ್ಪ ಆಚೆ ಹೋಗು, ಇಲ್ಲಿ ಇದರಲ್ಲಿ ಕವರ್ ಆಗ್ತಿಲ್ಲ.
ಕೂತ್ಕೊಳ್ಳಿ. ಹಾಂ, ಸರಿ. ಆ್ಯಕ್ಚುಲಿ ಅತುಲ್ ಸುಭಾಷ್ ಕೇಸ್ ಬಗ್ಗೆ ನನಗೆ ಆ್ಯಕ್ಚುಲಿ ತುಂಬ ಬೇಜಾರುಂಟು. ಯಾಕೆಂದರೆ ಒಂದು ತರ್ಟಿ ಫೋರ್ ಇಯರ್ಸ್ ಇದು ಮ್ಯಾನ್ ಒಂದು ಸೂಸೈಡ್ ಅಟೆಂಪ್ಟ್ ಮಾಡಬೇಕಾದ್ರೆ ಅವನು ಏನೆಲ್ಲ ಅವನ ತಲೆಯಲ್ಲಿ ಹೋಗ್ತಿದೆ ಅಂತ ಹೇಳಿ ಎನಿಸುವಾಗಲೇ ಬೇಜಾರಾಗ್ತಾ ಉಂಟು. ಅದಕ್ಕಿಂತ ಮೊದಲು ನಾನು ಎಂತ ಹೇಳ್ತಿದ್ದೇನೆ ಹೇಳಿದರೆ, ಸಿ, ನಾವೀಗ ಗರ್ಲ್ಸ್ ಎಲ್ಲ ವಿಷಯದಲ್ಲಿ ಸಹ ಈಕ್ವಾಲಿಟಿ ಬೇಕು ಅಂತ ಕೇಳ್ತಾ ಇದ್ದೇವೆ. ಇವನ್ ನಮ್ಮದು ಡೊಮೆಸ್ಟಿಕ್ ಚೋರ್ಸ್ ಅಂದರೆ ನಾವು ಮನೆ ಕೆಲಸದಲ್ಲಿ ಕೂಡ ನಮಗೆ ಹೆಲ್ಪ್ ಮಾಡಬೇಕು ಅಂತ ಆಸೆ ಪಟ್ಟಾಗ, why can't we women support men in the financial state? ಅಂದರೆ ನಾವು ಯಾಕೆ ಅವರನ್ನು ಕೇಳಬೇಕು? ನಮ್ದೇನಾದರೂ ಹಣಕಾಸು ಏನಾದರೂ ಬೇಕಿದ್ರೆ, ಇಲ್ಲರೆ ಸಣ್ಣ ಸಣ್ಣ ಥಿಂಗ್ಸಿಗೆ ನಾವು ಯಾಕೆ ಅವರ ಮೇಲೆ ಡಿಪೆಂಡ್ ಆಗ್ತಿದ್ದೇವೆ? We have power ಅಲ್ಲ, ನಾವು ನಮಗೆ ಎಷ್ಟು ಬೇಕಷ್ಟು ಅರ್ನ್ ಮಾಡ್ಬೋದು, ನಮಗೆ ಎಜುಕೇಷನ್ ಇರಬೇಕಾದಾಗ ಯಾಕೆ ನಾವು ಅವರನ್ನು ಇದು ಮಾಡ್ತಿದ್ದೇವೆ ಅಂತ. ಯಾಕೆಂದರೆ ಇನ್ನೊಂದು ಕಡೆ ಎಂತ ಹೇಳ್ತಿದ್ದೇವೆ ಹೇಳಿದರೆ, ಈಗ ಅವನು ಇಷ್ಟು ಸ್ಟ್ರೆಸ್ಸನ್ನು ತಡಿಲಿಕ್ಕಾಗದೆ ಒಂದು ಟ್ವೆಂಟಿ ಫೋರ್ ಪೇಜಿದು ನೋಟ್ ಬರೆದು ಸೂಸೈಡ್ ಮಾಡ್ಕೊಂಡಿದ್ದಾನೆ. ಅದೆಲ್ಲ ನಾವೀಗ ನ್ಯೂಸಲ್ಲಿ ನೋಡ್ತಿದ್ದೇವೆ. ಹಾಗಾದ್ರೆ ಒಂದು ಮೆಂಟಲ್ ಸ್ಟೆಬಿಲಿಟಿ ಎಷ್ಟು ಪ್ರಾಬ್ಲಮ್ ಆಗಿರ್ಬೋದು. ಇದು ಅವನದೊಬ್ಬಂದು ಕೇಸಲ್ಲ, ಅವನು ಅಷ್ಟು ಟೈಮ್ ಮಾಡಿಕೊಂಡು ಒಂದು ಪ್ಲ್ಯಾಂಡ್ ಆಗಿ ಇದನ್ನೆಲ್ಲ ಮಾಡಿ ಜುಡಿಷಿಯಲ್ ಸಿಸ್ಟಮಿಗೆ ತಲುಪುವಷ್ಟು ಮಾಡಿದ್ದಾನೆ. ಬಟ್ ಎಷ್ಟೋ ಮೆನ್ ಅವರಿದ್ದಾರೆ, ಆಲ್ರೆಡಿ ಸ್ಟ್ರೆಸ್ಡ್ ಔಟ್ ಆಗಿರ್ತಾರೆ, ಅವರಿಗೆ ಏನೂ ಮಾತಾಡ್ಲಿಕ್ಕೆ ಆಗ್ತಿರೋದಿಲ್ಲ. ನಾವು ಫೀಮೇಲ್ ಆಗಿ ನಾವೇನು ಮಾಡ್ತಿದ್ದೇವೆ? ನಾವೀಗ ಜುಡಿಷಿಯರಿ ಸಿಸ್ಟಮ್ ಬಗ್ಗೆ ತುಂಬ ಯೂಟ್ಯೂಬರ್ಸ್ನವರೆಲ್ಲ ಕಮೆಂಟ್ ಮಾಡೋದು ನಾವು ನೋಡ್ತಿದ್ದೇವೆ. ಕರೆಕ್ಟ್, ನಾನು ಅದಲ್ಲ ಅಂತ ಹೇಳೋದಿಲ್ಲ. ಜುಡಿಷಿಯರಿ ಸಿಸ್ಟಮಲ್ಲಿ ಚೇಂಜ್ ಬರಲೇಬೇಕು, ಈಕ್ವಾಲಿಟಿ ಬರಲೇಬೇಕು. ಬಟ್ ನಮ್ಮ ಕೈಯಲ್ಲಿ ಏನಿದೆ? ನಾನೊಂದು ಫೀಮೇಲ್ ಆಗಿ ಹೇಳೋದಂತ ಅಂದರೆ ನಾವು ಏನು ಮಾಡಬಹುದು ಅಂತ. ಕರೆಕ್ಟ್, ಸಣ್ಣ ಹೆಲ್ಪ್ ಮಾಡ್ಬೋದು. At least every day we can talk to them ಅಲ್ಲ, ಹೇಗಾಗ್ತಾ ಉಂಟು, ನಿಮ್ಮ ಆಫೀಸಲ್ಲಿ ಏನಾದರೂ ಸ್ಟ್ರೆಸ್ ಇದೆಯಾ, we can talk. And ನಾವು ಅವ್ರ ಹತ್ರ ಮನಿ ಲಾಂಡ್ರಿಂಗ್ ಮಾಡೋದು ಇದು ನಾವೇ ಒಂದು ಬಿಸ್ನೆಸ್ ಇಟ್ಟಾಗಿ ಆಗ್ತಾ ಉಂಟು. ಆ್ಯಕ್ಚುಲಿ ಮ್ಯಾರೇಜ್ ಅಂದರೆ ಏನು? ಸಮಾನತೆ ನನ್ನ ಲೆಕ್ಕದಲ್ಲಿ. ಅದನ್ನು ಬಿಟ್ಟು ನಾವು ಅವರಿಂದ ಹಣಕ್ಕೋಸ್ಕರ ಒಬ್ಬರನ್ನು ಮದುವೆ ಆಗೋದು ಇದು ಯಾವ ಚಂದ ಹೇಳಿ? ಯಾವುದೇ ಟೈಪಿದ ಮ್ಯಾರೇಜ್ ಆಗಿರ್ಬೋದು, ಅರೇಂಜ್ ಮ್ಯಾರೇಜ್ ಆಗಿರ್ಬೋದು, ಲವ್ ಮ್ಯಾರೇಜ್ ಆಗಿರ್ಬೋದು, ಪ್ರತಿ ಸತಿ ಈಗದು ಕಂಡೀಷನಲ್ಲಿ ನಾವು ವೆಲ್ ಸೆಟಲ್ಡ್ ಪರ್ಸನನ್ನೇ ಹುಡುಕ್ತೇವೆ. ಯಾಕೆ ನಾವು ವೆಲ್ ಸೆಟಲ್ಡ್ ಹುಡುಕೋದು? ನಾವು ಸಹ ವೆಲ್ ಸೆಟಲ್ಡ್ ಆಗಿ ಇರ್ಬೋದು ತಾನೇ. ನಂಗೆ ಈಗ ಅನಿಸ್ತಾ ಉಂಟು, ವೆಲ್ ಸೆಟಲ್ಡ್ ಯಾಕೆ ಹುಡುಕ್ತಿದ್ದಾರೆ ಹೇಳಿದರೆ ಮೇ ಬಿ ಈ ಥರ ಡಿವೋರ್ಸ್ ಕೇಸ್ ಆಗುವಾಗ, ಇಲ್ಲದ್ರೆ ಒಂದು ಪಾರ್ಟ್ನರ್ ಯಾವುದೇ ರೀತಿಯದು ಆಕ್ಸಿಡೆಂಟಲ್ಲಿ ಡೆತ್ ಆಗುವಾಗ, maybe they want to take money, ಅದಕ್ಕೋಸ್ಕರನೇ ಮಾಡ್ತಿದ್ದಾರೆ ಅಂತ ಅನ್ ಅನಿಸ್ತಾ ಇದೆ. ಅಂದರೆ ಆ ಥರ ಇದೆ.
ಅದೇ ಇದೇ ದೊಡ್ಡ ಒಂದು ಸ್ಕ್ಯಾಮ್ ಆಗಿದೆ ಎಲ್ಲ ಕಡೆ.
ಹಾಂ, ಯಾಕೆಂದರೆ ನಾವೀಗ ನೋಡಿದ್ವಿ ಲಾಸ್ಟ್ ಟೈಮ್ ಹಾರ್ದಿಕ್ ಪಾಂಡ್ಯದು ಡಿವೋರ್ಸ್ ಕೇಸಲ್ಲಿ ಕೂಡ ನೋಡಿದ್ವಿ. Like female please grow up. ಯಾಕೆ ಹೀಗೆ ನೀವು ಅವರನ್ನು ಎ ಟಿ ಎಮ್ ಮೆಷಿನ್ ಥರ ಟ್ರೀಟ್ ಮಾಡ್ತಾ ಇದ್ದೀರಾ? ಇಷ್ಟೊಂದು ಪ್ರೋಗ್ರೆಸಿವ್ ಆಗಿ ಮೆನ್ ನಮಗೆ ಎಲ್ಲ ರೀತಿಯಿಂದ ಹೆಲ್ಪ್ ಮಾಡ್ತಿರುವಾಗ, ಇವನ್ ಎಲ್ಲ ಹೌಸ್ ಹೋಲ್ಡ್ ಇದು ಇದು ನಮ್ಮ ಟೈಮ್. ಈಗ ನಾವು ಫೈನಾನ್ಷಿಯಲಿ ಅವರಿಗೆ ನಾವು ಇಂಡಿಪೆಂಡೆಂಟ್ ಆಗಿದ್ದು ನಾವು ಸಪೋರ್ಟ್ ಮಾಡಬೇಕು. ಹಾಗೆ ಹೇಳೋದಾದ್ರೆ ಈಗ ನಾವು ಎಜುಕೇಟೆಡ್ ವುಮನ್ ಆಗಿ ನಾವು ಈ ಸ್ಟೆಪ್ ತೆಗಿಲಿಕ್ಕೆ ಇಷ್ಟು ಯೋಚನೆ ಮಾಡ್ತಿದ್ದೇವೆ. ನಮ್ಮದು ಪುರಾಣದ ಕಾಲ, ಪುರಾಣ ಯಾಕೆ ನಾವೇ ನಮ್ಮದು ತಾಯಿ ಇರ್ಬೋದು, ಯಾರಾದರೂ ತಾಯಿ ಅಂದರೆ ಯಾರು ಕೂಡ, ಅಂದರೆ ಆ ರೇಂಜಿದು ಏಜ್ ಆಫ್ ಗ್ರೂಪಲ್ಲಿ ಜನರನ್ನು ನೋಡಿದರೆ ಅವರಿಗೆ ಎಜುಕೇಷನ್ ಇದ್ದರೂ ಇಲ್ಲದಿದ್ದರೂ ಅವರ ಹತ್ರ ಎಷ್ಟು ಅವರು ಹಣ ಸಂಗ್ರಹಿಸ್ಲಿಕ್ಕೆ ಆಗ್ತದೆ ಅದನ್ನೆಲ್ಲ ಡಬ್ಬಿಯಲ್ಲಿ ಹಾಕಿ ಗಂಡನಿಗೆ ಇಲ್ಲರೆ ಮನೆಗೆ ಕಷ್ಟ ಬರುವಾಗ ಕೊಡ್ತಾ ಇದ್ರು. ಅಂತ ಒಂದು ನಮ್ಮದು ಕಲ್ಚರ್ ಭಾರತದಲ್ಲಿದ್ದದು. ಬಟ್ ಈಗ ಏನಾಗ್ತುಂಟು, ಫೀಮೇಲ್ಸ್ are like ನೀವು ಹಣಕ್ಕೋಸ್ಕರ ಮದುವೆ ಆದ್ ಆಗುದೇ ಆ ಥರ ನಾವು ತೋರಿಸ್ತಾ ಇದ್ದೇವೆ. ಮತ್ತೆ ನೀವೇ ನೋಡಿ, ನಾನು ಕೇಸ್ ನೋಡುವಾಗ ನನಗೇನೆ ವಿಚಿತ್ರ ಆಯಿತು. ಫಸ್ಟ್ ಒಂದು ಕೋಟಿ ಡಿಮ್ಯಾಂಡ್ ಮಾಡಿ ಮತ್ತೆ ಮೂರು ಕೋಟಿ ಡಿಮ್ಯಾಂಡ್ ಮಾಡಲಿಕ್ಕೆ ಏನು ಮಾಡಬೇಕು? ಅವನವನ ದೇಹದ ಅಂಗನ ಮಾರಿ ಅವರಿಗೆ ಹಣ ಕೊಡಬೇಕಾ? ಅವಳಿಗೆ ಗೊತ್ತು ತಾನೇ ಅವನ ಲಿಮಿಟ್ಸ್, ಗೊತ್ತಿದ್ದು ಸಹ ಈ ರೇಂಜಲ್ಲಿ ಕೇಳ್ತಿದ್ದಾಳೆ ಹೇಳಿದರೆ, ಅಷ್ಟು ನಾವು ಇಮೋಷನಲ್ ಅಟ್ಯಾಚ್ಮೆಂಟನ್ನು ಕಳ್ಕೊಂಡು ಒಂದು ಅನಿಮಲ್ ಥರ, ಅನಿಮಲಿಗೆ ಸಹ ನಾನು ಕಂಪೇರ್ ಮಾಡೋದಿಲ್ಲ ಈ ಟೈಪನ್ನು. So it is very bad. So all the ladies over there, ನಾನು ನಿಮ್ಮ ಹತ್ರ ಕೇಳೋದು ಇಷ್ಟೇ, we will support them. ಹಾಗಂತ ಹೇಳಿ ಅವರಿಗೆ ನಾವು ತುಂಬ ಬರ್ಡನ್ ಆಗೋದು ಬೇಡ. ಇದು ಟ್ಯಾಬೂಸನ್ನೆಲ್ಲ ಸ್ಟಾಪ್ ಮಾಡಿ ಬಿಡುವ. ಲೈಕ್ ಪ್ರತಿ ಸತಿ ಲೇಡೀಸಿಂದಲೇ ಲೇಡೀಸಿದು ಖರ್ಚಿ ನೋಡೋದು, ಯಾಕೆ ಮೆನ್ ನಮ್ಮ ಮೇಲೆ ಜೋಕ್ ಮಾಡಬೇಕು ಹೇಳಿ? ಆ ಥರ ನಾವು ಬದುಕಿ ತೋರಿಸುವ. Let's be self reliable and self independent ಅಲ್ಲ. ಇದಕ್ಕಿಂತ ಜಾಸ್ತಿ ನನಗೆ ಏನು ಹೇಳಲಿಕ್ಕಿಲ್ಲ.
Let's see, ಇವಾಗ ಕಮೆಂಟ್ಸ್ ಹಾಕಿ ಕಮೆಂಟ್ಸಲ್ಲಿ ಹೇಳಿ ನಿಮ್ಮ ವ್ಯೂ.
Okay,
ಇವಾಗ ಈಗ ಇವಳು ಹೇಳಿದ್ಲು ಇವಳ ವ್ಯೂ, ಹಾಗೆಯೇ ನೀವು ಸಹ ಲೇಡೀಸ್ ಆ್ಯಂಡ್ ಜೆಂಟ್ಸ್ ತುಂಬ ನೋಡ್ತೀರಲ್ವ ವೀಡಿಯೋ, so ಎಲ್ಲರೂ ಕಮೆಂಟ್ ಹಾಕಿ ಹೇಳಿ ನಿಮ್ಮ ವ್ಯೂ ಯಾವ ಯಾವ ಥರ ಇದೆ ಏನು ಅಂತ.
yeah yeah of course ladies, ನೀವು ಮಾತಾಡಲೇಬೇಕು. ನಂಗೆ ಗೊತ್ತಿಲ್ಲ ನಾನು ಎಷ್ಟೊತ್ತು ಮಾತಾಡಿದೆ ಅಂತ ಹೇಳಿದರೆ, ಬಟ್ ನಿಮ್ಮದು ಹಸ್ಬೆಂಡ್ ನಿಮ್ಮನ್ನು ಕ್ವೀನ್ ಥರ ಟ್ರೀಟ್ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೆ ಫಸ್ಟ್ ಅವರನ್ನು ಕಿಂಗ್ ಥರ ಟ್ರೀಟ್ ಮಾಡೋದ್ರ ಬಗ್ಗೆ ನೀವು ಯೋಚನೆ ಮಾಡಿ. ಮತ್ತೆ ಅದು ಡೆಫಿನೆಟ್ಲಿ ಆ ರೆಸ್ಪೆಕ್ಟ್ ಲವ್ ನಿಮಗೆ ಸಿಕ್ಕೇ ಸಿಗ್ತದೆ. That's all I can say. Bye bye.